ಅಲ್ಹಮ್ದುಲಿಲ್ಲಾ, ಇಂದಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ಇಂದು ನಾವು ಪವಿತ್ರ Quran ನ ಮೊದಲ ಸೂರಾ ಸೂರತುಲ್ ಫಾತಿಹಾ ಇದೆಯಲ್ಲ, ಅದರ ಕೊನೆಯ ಅಂದ್ರೆ 7ನೇ ಆಯತ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಹತ್ರ ಈಗ ಈ ಆಯತ್ನ ಕನ್ನಡ ಅರ್ಥ, ಅದರ ಒಂದು ಸರಳ ವಿವರಣೆ, ಮನೆ ತಫ್ಸೀರ್ ಅಂತಾರಲ್ಲ ಅದು, ಮತ್ತೆ ನಮ್ಮ ಜೀವನಕ್ಕೆ ಇದ್ರಿಂದ ಕಲಿಬಹುದಾದ ಪಾಠಗಳು, ಇವಿಷ್ಟೂ ಇದೆ. ನಮ್ ಗುರಿ ಏನು ಅಂದ್ರೆ ಈ ಆಯತ್ ಏನ್ ಹೇಳುತ್ತೆ, ಇದರಲ್ಲಿರೋ ಎಚ್ಚರಿಕೆ ಏನು, ಮತ್ತೆ ಯಾಕೆ ಕೆಲ ದಾರಿಗಳನ್ನ ಅನುಸರಿಸಬೇಡಿ ಅಂತ ಇಷ್ಟು ಒತ್ತಿ ಹೇಳುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಈ ಆಯತ್ನ ಸ್ಥಾನ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ನಾವು ಹಿಂದಿನ ಆಯತ್ನಲ್ಲಿ ಇಹ್ದಿನಾ ಸಿರಾತಲ್ ಮುಸ್ತಕೀಮ್ ಅಂತ ಪ್ರಾರ್ಥಿಸ್ತೀವಿ, ಅಂದ್ರೆ ಸರಿಯಾದ ದಾರಿ ತೋರಿಸು ಅಂತ.
ಹೌದು.
ಇದು ಅದರ ಮುಂದುವರಿಕೆ ಇದ್ದಾಗೆ. ಬರೀ ಸರಿ ದಾರಿ ಕೇಳೋದಲ್ಲ, ಯಾವ ದಾರಿ ಬೇಡವೋ ಅದರಿಂದ ಕಾಪಾಡು ಅಂತಾನೂ ಕೇಳೋದು.
ಓ ಹೌದು ಹೌದು, ಆ ದೃಷ್ಟಿಯಿಂದ ನೋಡಿದ್ರೆ ಇದರ ಮಹತ್ವ ಇನ್ನೂ ಜಾಸ್ತಿ ಅಲ್ವಾ? ಹಾಗಾದ್ರೆ ನೇರವಾಗಿ ಆಯತ್ಗೆ ಬರೋಣ. ಸೂರತುಲ್ ಫಾತಿಹಾದ 7ನೇ ಆಯತ್ ಹೀಗಿದೆ: ಗೈರಿಲ್ ಮಗ್ದೂಬಿ ಅಲೈಹಿಂ ವಲದ್ವಾಲ್ಲೀನ್. ಇದರ ಕನ್ನಡ ಅರ್ಥ ಹೀಗಿದೆ: ಅವರ ಮಾರ್ಗವನ್ನು ಅಲ್ಲ, ಯಾರು ಕೋಪಕ್ಕೆ ಗಿರಿಯಾಗಿರುವರು ಅಥವಾ ತಪ್ಪು ಮಾರ್ಗದಲ್ಲಿರುವವರು ಅಲ್ಲ. ಸರಿ, ಇದನ್ನ ಕೇಳಿದಾಗ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಎರಡು ಗುಂಪುಗಳ ಬಗ್ಗೆ ಹೇಳಿದೆ, ಕೋಪಕ್ಕೆ ಗಿರಿಯಾದವರು ಮತ್ತೆ ತಪ್ಪು ಮಾರ್ಗದಲ್ಲಿರುವವರು. ಇವೆರಡೂ ಒಂಥರ ತಪ್ಪು ದಾರಿಗಳೇ ಅಲ್ವಾ? ಇದನ್ನ ಯಾಕೆ ಹೀಗೆ ಬೇರೆ ಬೇರೆಯಾಗಿ ಹೇಳಿದ್ದಾರೆ? ಇದರ ಹಿಂದೆ ಏನಾದ್ರೂ ವಿಶೇಷ ಕಾರಣ ಇದೆಯಾ?
ಖಂಡಿತ, ನಿಮ್ಮ ಪ್ರಶ್ನೆ ಬಾಳ ಸರಿ. ಇಲ್ಲೇ ನೋಡಿ, ಅಂದ್ರೆ ತಫ್ಸೀರ್ ಅಥವಾ ವಿವರಣೆಯ ಪ್ರಾಮುಖ್ಯತೆ ಬರೋದು. ಇದು ಬರೀ ಪದಗಳ ಅರ್ಥ ಅಲ್ಲ, ಅದರ ಹಿಂದಿನ ಸಂದರ್ಭ, ಆಳವಾದ ತಿಳುವಳಿಕೆ ಮತ್ತೆ ಮುಖ್ಯವಾಗಿ ನೀವು ಕೇಳಿದ ಹಾಗೆ ಆ ಸೂಕ್ಷ್ಮ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. Quran ನ ಭಾಷೆ ಇದೆಯಲ್ಲ, ಅದು ತುಂಬಾ ನಿಖರ. ಈ ಎರಡು ಗುಂಪುಗಳ ಮಧ್ಯ ಒಂದು ಮುಖ್ಯವಾದ ವ್ಯತ್ಯಾಸ ಇದೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಈ ಆಯತ್ನ ತಿರುಳು ಸಿಕ್ಕಾಗೆ. ಮೊದಲನೆಯದು ಅಲ್‌ಮಘ್ದೂಬ್ ಅಲೈಹಿಮ್, ಅಂದ್ರೆ ಕೋಪಕ್ಕೆ ಗಿರಿಯಾದವರು. ಯಾರ ಮೇಲೆ ಅಲ್ಲಾಹನ ಕೋಪ ಇದೆಯೋ ಅವರು.
ಸರಿ.
ತಫ್ಸೀರ್ ಪ್ರಕಾರ ಇವರ್ಯಾರು ಅಂದ್ರೆ ಸತ್ಯ ಗೊತ್ತಿದ್ದೋರು. ಅಲ್ಲಾಹನ ಆದೇಶಗಳೇನು, ಸರಿದಾರಿ ಯಾವುದು ಅಂತ ಅವರಿಗೆ ಅರಿವಿರುತ್ತೆ. ಆದರೆ ತಮ್ಮ ಸ್ವಾರ್ಥಕ್ಕೋ ಅಹಂಕಾರಕ್ಕೋ ಹಠಮಾರಿತನಕ್ಕೋ ಅಥವಾ ಬೇರೆ ಕಾರಣಕ್ಕೋ ಉದ್ದೇಶಪೂರ್ವಕವಾಗಿ ಆ ಸತ್ಯವನ್ನ ತಿರಸ್ಕರಿಸಿ ತಪ್ಪುದಾರಿಯನ್ನೇ ಹಿಡಿದವರು.
ಓ, ಅಂದ್ರೆ ಇದು ತಿಳಿಯದೆ ಮಾಡಿದ ತಪ್ಪಲ್ಲ, ಗೊತ್ತಿದ್ದು.
ಗೊತ್ತಿದ್ದು ಮಾಡಿದ ಒಂದು ತರಹದ ದಂಗೆನ ಅಥವಾ ನಿರಾಕರಣೆನ.
ಹೌದು ಹೌದು, ನಿಖರವಾಗಿ. ಜ್ಞಾನ ಇದ್ದು ಉದ್ದೇಶಪೂರ್ವಕವಾಗಿ ದಾರಿ ತಪ್ಪೋದು.
ನಮ್ಮ ಮೂಲದಲ್ಲಿ ಹೇಳಿರೋ ಹಾಗೆ ಇವರ ನಡವಳಿಕೆ ಸಾಮಾನ್ಯವಾಗಿ ಹಠಮಾರಿತನ, ಅಹಂಕಾರ, ಅನ್ಯಾಯ, ಕೆಲವೊಮ್ಮೆ ಹಿಂಸೆಯಿಂದ ಕೂಡಿರುತ್ತೆ. ಸತ್ಯ ಗೊತ್ತಿದ್ರೂ ಅದನ್ನ ಪಾಲಿಸೋಗೆ ರೆಡಿ ಇಲ್ದಿರೋದು ಅಥವಾ ಅದನ್ನ ವಿರೋಧಿಸೋದು ಇದು ಇವರ ಸ್ವಭಾವ. ಇವರು ಅಲ್ಲಾಹನ ಕೋಪಕ್ಕೆ ಗುರಿಯಾಗ್ತಾರೆ ಅಂದ್ರೆ ಆ ಉದ್ದೇಶಪೂರ್ವಕ ನಿರಾಕರಣೆ ಎಷ್ಟು ಗಂಭೀರ ಅನ್ನೋದನ್ನ ಇದು ತೋರ್ಸುತ್ತೆ. ಹೌದು, ಇದು ನಿಜಕ್ಕೂ ದೊಡ್ಡ ಎಚ್ಚರಿಕೆ ಅನಿಸ್ತು. ಹಾಗಾದ್ರೆ ಎರಡನೇ ಗುಂಪು ಅಲ್‌ಝಾಹಿಲಿನ್, ತಪ್ಪು ಮಾರ್ಗದಲ್ಲಿರೋರು ಅಥವಾ ಭ್ರಮೆಯಲ್ಲಿರೋರು ಅಂತ ಹೇಳಿದ್ರಲ್ಲ, ಇವ್ರು ಮೊದಲ್ನೋರಿಗಿಂತ ಹೇಗೆ ಬೇರೆ?
ಅಲ್‌ಝಾಹಿಲಿನ್ ಅಂದ್ರೆ ದಾರಿ ತಪ್ಪಿದವರು. ಇವರು ಮೂಲಭೂತವಾಗಿ ಸತ್ಯವನ್ನು ಅರಿಯದವರು. ಅವರಿಗೆ ಸರಿಯಾದ ಮಾರ್ಗದರ್ಶನ ಸಿಕ್ಕಿರಲಿಕ್ಕಿಲ್ಲ, ಅಥವಾ ತಪ್ಪು ಕಲ್ಪನೆಗಳು, ಮೂಢನಂಬಿಕೆಗಳು, ಏನೋ ತಪ್ಪು ತಿಳುವಳಿಕೆ, ಅದರಿಂದ ದಾರಿ ತಪ್ಪಿರಬಹುದು. ಇವರ ಮಾರ್ಗವು ಕೊನೆಗೆ ಅನ್ಯಾಯ, ತಪ್ಪು ನಂಬಿಕೆಗಳು, ದಾರಿ ತಪ್ಪುವಿಕೆಯಿಂದ ಕೂಡಿರುತ್ತೆ. ನಿಜ. ಆದ್ರೆ ಇವರಿಗೂ ಹಿಂದಿನ ಗುಂಪಿಗೂ ಇರೋ ಮುಖ್ಯ ವ್ಯತ್ಯಾಸ ಏನು ಅಂದ್ರೆ, ಇವರು ಉದ್ದೇಶಪೂರ್ವಕವಾಗಿ ಸತ್ಯವನ್ನು ರಿಜೆಕ್ಟ್ ಮಾಡ್ತಿಲ್ಲ. ಬದಲಿಗೆ ಅಜ್ಞಾನದಿಂದ ಅಥವಾ ತಪ್ಪು ಗ್ರಹಿಕೆಯಿಂದ ದಾರಿ ತಪ್ಪಿದ್ದಾರೆ.
ಓ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ ಅಲ್ವಾ? ಒಂದ್ ಕಡೆ ಗೊತ್ತಿದ್ದೂ ತಿರಸ್ಕಾರ ಮಾಡೋದು, ಇನ್ನೊಂದ್ ಕಡೆ ಗೊತ್ತಿಲ್ದೆ ದಾರಿ ತಪ್ಪೋದು. ಈ ಸೂಕ್ಷ್ಮ ವ್ಯತ್ಯಾಸ ಗಮನಿಸ್ಬೇಕು ಅನಿಸ್ತಿದೆ.
ಹೌದು ಹೌದು. ಈ ವ್ಯತ್ಯಾಸ ಅರ್ಥ ಆದಾಗ ಈ ಆಯತ್ನಲ್ಲಿ ನಾವು ಮಾಡೋ ಪ್ರಾರ್ಥನೆಯ ಆಳ ಗೊತ್ತಾಗುತ್ತೆ. ನಾವು ಬರೀ ತಪ್ಪು ದಾರಿ ಬೇಡ ಅಂತ ಕೇಳ್ತಿಲ್ಲ. ಬದಲಿಗೆ ಜ್ಞಾನ ಇದ್ರೂ ಸೊಕ್ಕಿನಿಂದ ದಾರಿ ತಪ್ಪಿದವರ ದಾರಿನೂ ಬೇಡ, ಅಜ್ಞಾನದಿಂದ ದಾರಿ ತಪ್ಪಿ ಕನ್ಫ್ಯೂಸ್ ಆದವರ ದಾರಿನೂ ಬೇಡ ಅಂತ ನಿರ್ದಿಷ್ಟವಾಗಿ ಕೇಳ್ತಿದ್ದೀವಿ. ಇದನ್ನ ಒಂದು ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಈ ಆಯತ್ ನಮಗೆ ಆತ್ಮಪರಿಶೀಲನೆ ಎಷ್ಟು ಮುಖ್ಯ ಅಂತ ಹೇಳುತ್ತೆ. ನಾವು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಅರಿವು ನಮ್ಗಿರ್ಬೇಕು.
ಹೌದು.
ಯಾಕಂದ್ರೆ ಕೊನೆಗ್ ನೋಡಿದ್ರೆ ಎರಡೂ ದಾರಿಗಳು, ಗೊತ್ತಿದ್ದು ತಪ್ಪು ಮಾಡೋ ದಾರಿಯಾಗ್ಲಿ, ಗೊತ್ತಿಲ್ಲದೆ ದಾರಿ ತಪ್ಪೋ ದಾರಿಯಾಗ್ಲಿ, ಅವು ಅಲ್ಲಾಹನ ಮೆಚ್ಚುಗೆಯಿಂದ ದೂರ ಇರುತ್ತೆ ಮತ್ತೆ ನಮ್ಮ ಸ್ವಂತ ನಷ್ಟಕ್ಕೆ ಕಾರಣ ಆಗುತ್ತೆ. ನಮ್ಮ ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿರೋ ಹಾಗೆ ನಿಜವಾದ ಶಾಂತಿ, ನೆಮ್ಮದಿ, ನೈತಿಕತೆ ಎಲ್ಲ ಸಿಗೋದು ಅಲ್ಲಾಹ್ ತೋರಿಸಿದ ಆ ನೇರ ದಾರಿಯಲ್ಲಿ, ಸಿರಾತಲ್ ಮುಸ್ತಕೀಂನಲ್ಲಿ ಮಾತ್ರ. ಅದಕ್ಕೆ ನಾವು ಆ ನೇರ ದಾರಿಗಾಗಿ ಪ್ರಾರ್ಥನೆ ಮಾಡೋದ್ರ ಜೊತೆ ಈ ಎರಡೂ ತರದ ಅಪಾಯಕಾರಿ ದಾರಿಗಳಿಂದಾನೂ ನಮ್ಮನ್ನ ಕಾಪಾಡುವಂತ ಕೇಳ್ಕೋಬೇಕು.
ಈ ವಿವರಣೆ ತುಂಬಾ ಸ್ಪಷ್ಟವಾಗಿದೆ. ಗೊತ್ತಿದ್ದೂ ಮಾಡೋ ತಪ್ಪು, ಗೊತ್ತಿಲ್ದೆ ದಾರಿ ತಪ್ಪೋದು, ಇವೆರಡೂ ನಮ್ಮ ಜೀವನದಲ್ಲಿ ಬೇರೆ ಬೇರೆ ರೀತಿ ಕಾಣಿಸ್ಕೊಳ್ಬೋದಲ್ವಾ? ಹಾಗಾದ್ರೆ ಈ ತಿಳುವಳಿಕೆ ನಮ್ಮ ದಿನನಿತ್ಯದ ಜೀವನಕ್ಕೆ ಹೇಗೆ ಸಂಬಂಧಪಡುತ್ತೆ? ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ನೋಡ್ಬೋದು? ಕೆಲವು ಜೀವನ ಪಾಠಗಳನ್ನ ಹೇಳಿದ್ರಲ್ಲ ಮೂಲದಲ್ಲಿ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣವಾ?
ಖಂಡಿತ. ಈ ಆಯತ್ತಿನಿಂದ ನಾವು ಕಲಿಬೋದಾದ ಮುಖ್ಯ ಪಾಠಗಳನ್ನ ಮೂಲದಲ್ಲಿ ಗುರುತಿಸಿದ್ದಾರೆ. ಅದನ್ನ ಬರೀ ಲಿಸ್ಟ್ ಮಾಡೋದಕ್ಕಿಂತ ನಾವು ಈಗ ಮಾತಾಡಿದ ಹಿನ್ನೆಲೆಯಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಿರಂತರ ಎಚ್ಚರಿಕೆ ಬೇಕು.
ತಪ್ಪು ಮಾರ್ಗದಿಂದ ದೂರ ಇರಲು ಎಚ್ಚರಿಕೆ ಅಗತ್ಯ ಅಂತ ಮೂಲ ಹೇಳುತ್ತೆ. ಯಾಕೆ? ಯಾಕಂದ್ರೆ ನಾವೀಗ ಚರ್ಚೆ ಮಾಡಿದ್ವಲ್ಲ, ದಾರಿ ತಪ್ಪಕ್ಕೆ ಎರಡು ಮುಖ್ಯ ಕಾರಣಗಳಿರ್ಬೋದು. ಜ್ಞಾನ ಇದ್ರೂ ಅಹಂಕಾರದಿಂದ, ಅಲ್‌ಮಘ್ದೂಬ್ ಅಲೈಹಿಮ್ ತರ, ಅಥವಾ ಅಜ್ಞಾನದಿಂದ, ತಪ್ಪು ತಿಳುವಳಿಕೆಯಿಂದ, ಅಲ್‌ಝಾಲ್ಲೀನ್ ತರ. ಹಾಗಾಗಿ ಎಚ್ಚರಿಕೆ ಅಂದ್ರೆ ಬರೀ ಅಜಾಗರೂಕತೆಯಿಂದ ಇರೋದಲ್ಲ, ನಮ್ಮಲ್ಲಿ ಅಹಂಕಾರ ಬರದಹಾಗೆ ನೋಡ್ಕೊಳ್ಳೋದು ಮತ್ತೆ ಸರಿಯಾದ ಜ್ಞಾನ ಪಡೆಯೋಕೆ ಸದಾ ಪ್ರಯತ್ನ ಮಾಡ್ತಾ ಇರೋದು.
ಅಂದ್ರೆ ಈ ಎಚ್ಚರಿಕೆಗೆ ಎರಡು ಮುಖ ಇದೆ ಅನ್ನೋ ಹಾಗೆ, ಸೊಕ್ಕಿನ ಬಗ್ಗೆ ಜಾಗ್ರತೆ ಮತ್ತೆ ಅಜ್ಞಾನದ ಬಗ್ಗೆನೂ ಜಾಗ್ರತೆ. ಇದು ಬಹಳ ಮುಖ್ಯವಾದ ಪಾಯಿಂಟ್.
ನಿಖರವಾಗಿ. ಎರಡನೇದಾಗಿ, ಅಹಿತಕರ ನಂಬಿಕೆಗಳು ಮತ್ತೆ ಕೆಟ್ಟ ಕೆಲಸಗಳು ಕೋಪಕ್ಕೆ ಗಿರಿಯಾದವರ ಲಕ್ಷಣಗಳು ಅಂತ ಗುರುತಿಸೋದು. ಅಲ್‌ಮಘ್ದೂಬ್ ಅಲೈಹಿಮ್ ಗುಂಪಿನ ಲಕ್ಷಣ ಏನು? ಸತ್ಯ ಗೊತ್ತಿದ್ರೂ ನಿರಾಕರಿಸೋದು, ಅಹಂಕಾರ, ಅನ್ಯಾಯ. ಈ ಪಾಠ ಏನು ಹೇಳುತ್ತೆ ಅಂದ್ರೆ, ನಮ್ಮಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಈ ಥರದ ಲಕ್ಷಣಗಳು, ಅಂದ್ರೆ ಸತ್ಯ ಒಪ್ಕೊಳ್ಳೋಕೆ ಹಿಂಜರಿಯೋದು, ತಮ್ಮ ತಪ್ಪು ಒಪ್ಕೊಳ್ಳದೆ ಇರೋದು, ದುರಭಿಮಾನ, ಬೇರೆಯವರಿಗೆ ಅನ್ಯಾಯ ಮಾಡೋದು, ಇವೆಲ್ಲ ಕಂಡ್ರೆ ನಾವು ಹುಷಾರಾಗಿರ್ಬೇಕು. ಯಾಕಂದ್ರೆ ಇವು ಅಲ್ಲಾಹನ ಕೋಪಕ್ಕೆ ಕಾರಣ ಆಗೋ ದಾರಿಯ ಲಕ್ಷಣಗಳಾಗಿರ್ಬೋದು.
ಹೌದು, ಇದು ನೇರವಾಗಿ ನಮ್ಮನ್ನ ನಾವೇ ನೋಡ್ಕೊಳ್ಳಕ್ಕೆ ಪ್ರೇರಣೆ ಕೊಡುತ್ತೆ. ನಮ್ಮ ದಿನನಿತ್ಯದ ನಡವಳಿಕೆ, ನಮ್ಮ ನಂಬಿಕೆಗಳು, ಇದನ್ನೆಲ್ಲ ಈ ದೃಷ್ಟಿಯಿಂದ ನೋಡ್ಬೇಕು ಅನಿಸುತ್ತೆ.
ಖಂಡಿತವಾಗಿಯೂ. ಅದೇ ನೋಡಿ ಮೂರನೇ ಪಾಠ, ಬಹುಶಃ ಎಲ್ಲಕ್ಕಿಂತ ಪ್ರಾಕ್ಟಿಕಲ್ ಆದ ಪಾಠ. ನಾವು ಯಾವ ಮಾರ್ಗದಲ್ಲಿ ನಡೀತಾ ಇದ್ದೀವಿ ಎನ್ನೋದ್ರ ಬಗ್ಗೆ ಪ್ರತಿದಿನ ಆತ್ಮಾವಲೋಕನ, ಅಂದ್ರೆ ಇಂಟರ್ನಲ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ. ನಮ್ಮ ದಿನನಿತ್ಯದ ಆಯ್ಕೆಗಳು, ಮಾತುಗಳು, ಕೆಲಸಗಳು ಇವೆಲ್ಲ ಸಿರಾತಲ್ ಮುಸ್ತಕೀಮ್ಗೆ ಸರಿ ಹೋಗ್ತಿದ್ಯಾ, ಅಥವಾ ನಾವು ತಿಳಿಯದೆಯೋ ಅಥವಾ ಕೆಲವೊಮ್ಮೆ ಗೊತ್ತಿದ್ದು ಕೂಡ ಆ ಎಚ್ಚರಿಸಿದ ಎರಡು ದಾರಿಗಳ ಕಡೆಗೆ ವಾಲ್ತಿದ್ದೇವೆಯೇ ಅಂತ ನಮ್ಮನ್ನು ನಾವೇ ಪ್ರಾಮಾಣಿಕವಾಗಿ ಕೇಳಿಕೊಳ್ಬೇಕು.
ಈ ಆತ್ಮಾವಲೋಕನವನ್ನ ರೆಗ್ಯುಲರ್ ಆಗಿ ಮಾಡೋದು ಹೇಗೆ? ಕೆಲವೊಮ್ಮೆ ಜೀವನದ ಗಡಿಬಿಡಿಯಲ್ಲಿ ಇದೆಲ್ಲ ಮರ್ತು ಹೋಗುತ್ತಲ್ಲ.
ನಿಜ. ಅದಕ್ಕೆ ಇದನ್ನು ಅಭ್ಯಾಸ ಮಾಡಿಕೊಳ್ಳೋದು ಮುಖ್ಯ. ಬಹುಶಃ ನಮ್ಮ ದಿನನಿತ್ಯದ ನಮಾಜ್ನಲ್ಲಿ ವಿಶೇಷವಾಗಿ ಸೂರತುಲ್ ಫಾತಿಹಾ ಓದುವಾಗ ಅದರ ಅರ್ಥವನ್ನು ನೆನಪಿಸ್ಕೊಳ್ಳೋದು, ಅಥವಾ ದಿನದ ಕೊನೆಗೆ ಒಂದು 5 ನಿಮಿಷ ಕೂತು ಆ ದಿನದ ನಮ್ಮ ಕೆಲಸಗಳು, ಮಾತುಗಳು ಹೇಗಿತ್ತು, ಅವು ಅಲ್ಲಾಹನಿಗೆ ಮೆಚ್ಚುಗೆ ಆಗಿತ್ತಾ ಅಂತ ಯೋಚನೆ ಮಾಡೋದು. ಇದು ನಿರಂತರವಾದ ಪ್ರಕ್ರಿಯೆ.
ಸರಿ.
ನಾಲ್ಕನೆಯದಾಗಿ, ಅಲ್ಲಾಹನ ಮಾರ್ಗದಲ್ಲಿಯೇ ನಿಜವಾದ ಶಾಂತಿ, ಸಂತೋಷ ಮತ್ತು ಕೃಪೆ ಇದೆ ಅನ್ನೋದನ್ನ ಗಟ್ಟಿಯಾಗಿ ನಂಬೋದು. ಮೂಲದಲ್ಲಿ ಇದನ್ನ ಮತ್ತೆ ಮತ್ತೆ ಹೇಳಿದ್ದಾರೆ. ನಾವು ಚರ್ಚೆ ಮಾಡಿದ ಆ ಎರಡು ತಪ್ಪು ದಾರಿಗಳು, ಅಹಂಕಾರದ ದಾರಿ ಮತ್ತು ಅಜ್ಞಾನದ ದಾರಿ, ಸ್ವಲ್ಪ ಸಮಯಕ್ಕೆ ಆಕರ್ಷಕವಾಗಿ ಕಾಣಬಹುದು. ಆದರೆ ಕೊನೆಗೆ ಅವು ನಾಶಕ್ಕೆ, ಅಶಾಂತಿಗೆ ದಾರಿ ಮಾಡ್ತವೆ. ಆದರೆ ಸಿರಾತಲ್ ಮುಸ್ತಕೀಮ್, ಅಲ್ಲಾ ತೋರಿಸಿದ ನೇರ ದಾರಿ, ಕೆಲವೊಮ್ಮೆ ಕಷ್ಟ ಅನ್ಸಿದ್ರೂ ಅದರಲ್ಲೇ ಸ್ಥಿರವಾದ ಶಾಂತಿ, ನೆಮ್ಮದಿ ಮತ್ತು ನಿಜವಾದ ಯಶಸ್ಸು ಇದೆ ಅನ್ನೋ ನಂಬಿಕೆ ನಮ್ಮನ್ನ ಗಟ್ಟಿ ಮಾಡುತ್ತೆ.
ಹೌದು. ಮತ್ತು ಕೊನೆಗೆ ಐದನೇ ಪಾಠ. ಇದು ಸೂರತುಲ್ ಫಾತಿಹಾದ ಪ್ರಾರಂಭ ಮತ್ತು ಮಧ್ಯಭಾಗದ ಜೊತೆ ಇದನ್ನ ಚೆನ್ನಾಗಿ ಜೋಡಿಸುತ್ತೆ ಅನ್ಸುತ್ತೆ.
ಹೌದು, ಐದನೇ ಪಾಠ ಅಲ್ಹಮ್ದುಲಿಲ್ಲಾಹ್, ಎಲ್ಲಾ ಹೊಗಳಿಕೆ ಅಲ್ಲಾಹನಿಗೆ, ಮತ್ತೆ ಇಹ್ದಿನ ಸಿರಾತಲ್ ಮುಸ್ತಕೀಮ್, ನಮಗೆ ನೇರ ದಾರಿ ತೋರಿಸು ಅನ್ನೋ ಮನೋಭಾವವನ್ನ ಸದಾ ನಮ್ಮ ಜೀವನದಲ್ಲಿ ಇಟ್ಕೋಬೇಕು. ಅಂದ್ರೆ ಮೊದಲು ಅಲ್ಲಾಹನ ಕೃಪೆಗಳಿಗೆ ಸದಾ ಕೃತಜ್ಞರಾಗಿರೋದು. ಎರಡನೇದು, ನಾವು ಎಷ್ಟೇ ಜಾಣರು ಅನ್ಕೊಂಡ್ರು, ಎಷ್ಟೇ ಹುಷಾರಾಗಿದ್ದೀವಿ ಅನ್ಕೊಂಡ್ರೂ ಸದಾ ಅಲ್ಲಾಹನಲ್ಲಿ ನೇರ ಮಾರ್ಗಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇರಬೇಕು. ಈ ಕೃತಜ್ಞತೆ ಮತ್ತು ಮಾರ್ಗದರ್ಶನಕ್ಕಾಗಿರೋ ನಿರಂತರ ಪ್ರಾರ್ಥನೆ ಇವು ನಮ್ಮನ್ನ ಅಹಂಕಾರದಿಂದ ಮತ್ತೆ ಅಜ್ಞಾನದಿಂದ ಕಾಪಾಡೋಕೆ ಸಹಾಯ ಮಾಡ್ತವೆ.
ಈ ಪಾಠಗಳು ಬರೀ ಥಿಯರಿ ಅಲ್ಲ ಅಲ್ವಾ? ನಮ್ಮ ಪ್ರತಿದಿನದ ಬದುಕಿಗೆ ದಾರಿದೀಪಗಳಿದ್ದ ಹಾಗೆ. ಇದನ್ನ ಅಳವಡಿಸ್ಕೊಂಡ್ರೆ ಸೂರತುಲ್ ಫಾತಿಹಾದ ಈ ಕೊನೆಯ ಆಯತ್ತಿನ ನಿಜವಾದ ಅರ್ಥವನ್ನ ನಾವು ಪಾಲಿಸಿದ ಹಾಗೆ ಆಗತ್ತೆ. ಅಂದ್ಹಾಗೆ ಮೂಲದಲ್ಲಿ ಒಂದು ಸುಂದರವಾದ ದುವಾ ಅಂದ್ರೆ ಪ್ರಾರ್ಥನೆ ಕೂಡ ಕೊಟ್ಟಿದಾರಲ್ಲ?
ಹೌದು ಹೌದು.
ಹೌದು, ಈ ಆಯತ್ನ ಆಶಯವನ್ನೇ ಹೇಳುವ ಒಂದು ಅರ್ಥಪೂರ್ಣ ಪ್ರಾರ್ಥನೆ ಅದು. ಅದನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳೋಣ. ಯಾ ಅಲ್ಲಾ, ನಮಗೆ ಸತ್ಯ ಮಾರ್ಗವನ್ನು ತೋರಿಸು, ಅಹಿತಕರ ಮಾರ್ಗದಿಂದ ದೂರ ಇಡಲು ನೆರವಾಗು, ಮತ್ತೆ ತಪ್ಪು ಮಾರ್ಗದಲ್ಲಿ ಹೋದರೆ ತಕ್ಷಣ ಪಶ್ಚಾತ್ತಾಪ ಮಾಡಲು ಶಕ್ತಿ ನೀಡಿ. ಆಮೀನ್.
ಆಮೀನ್. ಇದು ಎಷ್ಟು ವಿನಯಶೀಲ ಪ್ರಾರ್ಥನೆ ನೋಡಿ. ಸತ್ಯ ಮಾರ್ಗ ಕೇಳೋದರ ಜೊತೆ ನಾವು ಮನುಷ್ಯರು ತಪ್ಪು ಮಾಡ್ತೀವಿ ಅನ್ನೋದನ್ನ ಒಪ್ಕೊಂಡು, ಒಂದು ವೇಳೆ ತಪ್ಪು ಮಾಡಿದ್ರೂ ತಕ್ಷಣ ಪಶ್ಚಾತ್ತಾಪ ಪಡೋ ಶಕ್ತಿ ಕೊಡುವಂತ ಕೇಳೋದಿದೆಯಲ್ಲ, ಇದು ನಮ್ಮಲ್ಲಿ ನಿರಂತರವಾಗಿ ಸರಿ ಹೋಗ್ಬೇಕು ಅನ್ನೋ ಬಯಕೆ ಮತ್ತೆ ಅಲ್ಲಾಹನ ಕರುಣೆಯಲ್ಲಿ ನಂಬಿಕೆಯನ್ನ ತೋರಿಸುತ್ತೆ.
ಹೌದು, ಬಹಳ ಸುಂದರವಾದ ಪ್ರಾರ್ಥನೆ. ಸರಿ, ಇವತ್ತಿನ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಸೂರತುಲ್ ಫಾತಿಹಾದ ಈ 7ನೇ ಆಯತ್ ಇದೆಯಲ್ಲ, ಇದು ಒಂದು ಶಕ್ತಿಯುತವಾದ ಕೊನೆ. ಇದು ಬರೀ ನಮಗೆ ಬೇಕಾದ ಸಿರಾತುಲ್ ಮುಸ್ತಾಕೀಮ್ಗಾಗಿ ಪ್ರಾರ್ಥನೆ ಮಾಡೋದಷ್ಟೇ ಅಲ್ಲ, ಬದಲಾಗಿ ನಮಗೆ ಬೇಡವಾದ ತುಂಬಾ ಅಪಾಯಕಾರಿಯಾದ ಎರಡು ನಿರ್ದಿಷ್ಟ ತಪ್ಪು ದಾರಿಗಳಿಂದ, ಅಂದ್ರೆ ಸತ್ಯ ಗೊತ್ತಿದ್ದು ಉದ್ದೇಶಪೂರ್ವಕವಾಗಿ ತಪ್ಪುವವರ ದಾರಿ ಅಲ್‌ಮಘ್ದೂಬ್ ಅಲೈಹಿಮ್, ಮತ್ತೆ ಅಜ್ಞಾನ ಅಥವಾ ತಪ್ಪು ತಿಳುವಳಿಕೆಯಿಂದ ದಾರಿ ತಪ್ಪಿದವರ ದಾರಿ ಅಲ್‌ಝಾಲೀನ್, ಇವುಗಳಿಂದ ಅಲ್ಲಾಹನ ಈ ರಕ್ಷಣೆ ಕೇಳುವ ಒಂದು ಗಂಭೀರವಾದ ಮನವಿ.
ಹೌದು, ಇದು ಏನು ಬೇಕು ಅಂತ ಕೇಳುವ ಅಷ್ಟೇ, ಏನು ಬೇಡ ಅನ್ನೋದನ್ನ ಸ್ಪಷ್ಟಪಡಿಸೋದು ಕೂಡ ಮುಖ್ಯ ಅಂತ ಕಲಿಸುತ್ತೆ. ಆ ಮೂಲಕ ನಾವು ಕೇಳ್ತಾ ಇರುವ ನೇರ ಮಾರ್ಗದ ಮೌಲ್ಯ ಇದೆಯಲ್ಲ, ಅದರ ಪವಿತ್ರತೆ ಅದನ್ನ ಇದು ಇನ್ನೂ ಹೆಚ್ಚಿಸುತ್ತೆ.
ನಮ್ಮ ಈ ಇವತ್ತಿನ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೊಂದು ವಿಷಯವನ್ನ ಹೇಳೋಕೆ ಇಷ್ಟಪಡ್ತೀನಿ. ನಾವು ನಿರಂತರ ಆತ್ಮಾವಲೋಕನದ ಬಗ್ಗೆ ಮಾತಾಡ್ದಿವಲ್ವಾ?
ಹೌದು.
ಹಾಗಾದ್ರೆ ಈ ಕ್ಷಣದಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಮಾಡೋ ಸಣ್ಣ ಸಣ್ಣ ಆಯ್ಕೆಗಳು, ನಮ್ಮ ನಂಬಿಕೆಗಳು, ನಮ್ಮ ಪ್ರತಿಕ್ರಿಯೆಗಳು ಇವೆಲ್ಲ ನಾವು ಪ್ರಾರ್ಥಿಸೋ ಆ ಸಿರಾತಲ್ ಮುಸ್ತಕೀಮ್ಗೆ ಸರಿ ಹೋಗ್ತಿದ್ಯಾ? ಅಥವಾ ನಾವು ಅರಿತೋ ಅರಿಯದೆಯೋ ಈ ಆಯತ್ನಲ್ಲಿ ಎಚ್ಚರಿಸಿದ ಆ ಎರಡು ದಾರಿಗಳ ಕಡೆಗೆ, ಅಹಂಕಾರದ ದಾರಿ ಅಥವಾ ಅಜ್ಞಾನದ ದಾರಿ, ಆ ಕಡೆಗೆ ವಾಲ್ತಿದಿವೆ ಅಂತ ಪ್ರಾಮಾಣಿಕವಾಗಿ ನಮ್ಮನ್ನ ನಾವೇ ನೋಡ್ಕೊಳ್ಳೋಕೆ ಇವತ್ತಿಂದಲೇ ನಾವು ಶುರು ಮಾಡಬಹುದಾದ ಒಂದು ಚಿಕ್ಕ ಪ್ರಾಕ್ಟಿಕಲ್ ಹೆಜ್ಜೆ ಯಾವುದು?
ಇದು ನಿಜಕ್ಕೂ ಪ್ರತಿಯೊಬ್ಬರೂ ತಮ್ಮನ್ನ ತಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ. ಯಾಕಂದ್ರೆ ನಮ್ಮ ದಿನನಿತ್ಯದ ಸಣ್ಣ ಸಣ್ಣ ಹೆಜ್ಜೆಗಳೇ ನಮ್ಮ ಕೊನೆಯ ಪಯಣದ ದಾರಿಯನ್ನ ನಿರ್ಧಾರ ಮಾಡುತ್ತೆ. ಸೂರತುಲ್ ಫಾತಿಹಾದ ಈ ಕೊನೆಯ ಆಯತ್ನಿಂದ ನಾವು ಪಡೆದ ಈ ಒಳನೋಟಗಳು ಆ ಹೆಜ್ಜೆಗಳನ್ನ ಸರಿಯಾದ ದಾರಿಯಲ್ಲಿ ಇಡೋಕೆ ನಮ್ಗೆಲ್ಲರಿಗೂ ಸ್ಫೂರ್ತಿ ಮತ್ತೆ ಮಾರ್ಗದರ್ಶನ ಕೊಡ್ಲಿ ಅಂತ ಹಾರೈಸೋಣ. ಇಂದಿನ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಅಲ್ಲಾಹನ ಶಾಂತಿ ಮತ್ತು ಕೃಪೆ ಇರಲಿ.